ನಮಸ್ಕಾರ ವೀಕ್ಷಕರೇ, ಪಶ್ಚಿಮ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ಮುಗಿದಿದ್ದು ಈಗ ಹೊರಬಿದ್ದಿರೋ ರಿಪೋರ್ಟ್ ಕುರಿತಂತೆ ವಿಚಾರಣೆಗೆ ಅವಕಾಶ ನೀಡಲಾಗಿದೆ. ಕಂಪ್ಲೀಟ್ ಪ್ರಕ್ರಿಯೆ ಮುಗಿಯೋ ಹೊತ್ತಲ್ಲಿ ಸಿಕ್ಕಿರೋ ಲೆಕ್ಕ ಎಲ್ಲವನ್ನೂ ದಿಗ್ಭ್ರಮೆಗೊಳಿಸ್ತಾ ಇದೆ. ಈಗ ಸರಿಪಡಿಸಿಕೊಳ್ಳೋದಕ್ಕೆ ಕಾಲಾವಕಾಶ ಇದ್ದಾಗ ಯಾರು ಮುಂದೆ ಬಾರದೆ ಸಮಯ ಮೀರಿ ಹೋಯ್ತು ಅಂದ್ರೆ ಬಂಗಾಳದ ಅಸಲಿ ಮತದಾರರ ಪಟ್ಟಿ ಫೈನಲ್ ಆಗುತ್ತೆ. ಈಗ ಟಿಎಂಸಿ ಇನ್ನೇನೆಲ್ಲ ಹಂಗಾಮ ಮಾಡ್ಬೋದು ಅನ್ನೋ ನಿರೀಕ್ಷೆ ಜನರಲ್ಲಿ ಹೆಚ್ಚುತ್ತಾ ಇದೆ. ಇನ್ನೊಂದೆಡೆ ಬಾಲಿವುಡ್ ಸೂಪರ್ ಸ್ಟಾರ್ ಹಾಗೂ ಬಂಗಾಳದ ಪ್ರಭಾವಿ ನಾಯಕ ಮಿಥುನ್ ಚಕ್ರವರ್ತಿ ತಮ್ಮ ರಾಜ್ಯದ ಹಿಂದೂಗಳಿಗೆ ಕರೆ ಕೊಟ್ಟಿದ್ದಾರೆ. ಈಗ ನೀವು ತಡ ಮಾಡಿದ್ರೆ ಮುಂದೆ ಆಗೋ ಘನ ಘೋರವನ್ನ ತಡೆಯೋದಕ್ಕೆ ಸಾಧ್ಯವೇ ಇಲ್ಲ, ಹಿಂದುತ್ವದ ರಕ್ಷಣೆಗೆ ಕೈಜೋಡಿಸಿ ಅಂತ ಕಮ್ಯುನಿಸ್ಟ್ ಹಾಗೂ ಕಾಂಗ್ರೆಸ್ನಲ್ಲಿರೋ ಹಿಂದೂಗಳಿಗೆ ಸಂದೇಶ ಸಾರಿದ್ದಾರೆ. ಇನ್ನೊಂದೆಡೆ ಮಮತಾ ದುರಾಡಳಿತದ ಎಫೆಕ್ಟ್ ಏನು ಅನ್ನೋದನ್ನ ಬಿಜೆಪಿ ವಕ್ತಾರ ಪ್ರದೀಪ್ ಭಂಡಾರಿ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪಕ್ಕದ ಬಾಂಗ್ಲಾದೇಶದಲ್ಲಿ ಒಬ್ಬರ ನಂತರ ಒಬ್ಬ ಹಿಂದುವಿನ ಬರ್ಬರ ಹತ್ಯೆ ಆಗ್ತಾ ಇರೋದು ಹಿಂದೂಗಳಲ್ಲಿ ಆಕ್ರೋಶ, ಬೇಸರ, ಅಸಮಾಧಾನ ಎಲ್ಲವನ್ನೂ ಹೆಚ್ಚಿಸ್ತಾ ಇದೆ. ಇದರ ಜೊತೆಗೆ ಭಾರತದಲ್ಲಿರೋ ಅಸಹ್ಯ ಜಾತ್ಯತೀತ ಸಂತತಿಗಳಿಂದಾಗಿ ನಮ್ಮ ದೇಶಕ್ಕೆ ಏನು ಕಾದಿದೆಯೋ ಅನ್ನೋ ಭಯ ಕೂಡ ಭಾರತೀಯರನ್ನ ಕಾಡ್ತಾ ಇದೆ. ಬಾಂಗ್ಲಾಗೆ ಬಂದಿರೋ ಅಪಾಯ ಬಂಗಾಳಕ್ಕೆ ಬರೋದಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ. ಅಥವಾ ಈಗಾಗಲೇ ಬಂಗಾಳದಲ್ಲಿ ಇಂಥ ಘಟನೆಗಳು ಸಾಕಷ್ಟು ನಡೆದಿವೆ ಅನ್ನೋದಕ್ಕೆ ಮುರ್ಷಿದಾಬಾದ್ ಹಿಂಸಾಚಾರ ಕೂಡ ದೊಡ್ಡ ಸಾಕ್ಷಿ. ನಮ್ಮ ದೇಶದಲ್ಲಿ ಇದೆಲ್ಲದಕ್ಕೂ ಬ್ರೇಕ್ ಹಾಕ್ಬೇಕು ಅಂದ್ರೆ ಮೊದಲಿಗೆ ಅಕ್ರಮ ವಲಸಿಗರ ಹೆಬ್ಬಾಗಿಲಾಗಿರೋ ಬಂಗಾಳದಲ್ಲಿ ಮಮತಾ ಸರ್ಕಾರ ಪತನವಾಗಬೇಕು. ಅದರ ಸಿಗ್ನಲ್ ಅನ್ನ ಈಗಾಗಲೇ ಎಸ್ಐಆರ್ ಪ್ರಕ್ರಿಯೆ ಕೊಡ್ತಾ ಬಂದಿದೆ. ಈಗ ಎಸ್ಐಆರ್ ಕಂಪ್ಲೀಟ್ ಆಗಿ ಮುಗಿದಿರೋ ಹೊತ್ತಲ್ಲಿ ಹಲವು ಮಹತ್ವದ ಅಂಶಗಳು ಹೊರಬಿದ್ದಿದ್ದು ತೃಣಮೂಲ ಕಾಂಗ್ರೆಸ್ಗೆ ಇನ್ನಷ್ಟು ಟೆನ್ಷನ್ ಹೆಚ್ಚಾಗ್ತಾ ಇದೆ. ಸದ್ಯ ಬಂಗಾಳದಲ್ಲಿ ಎಸ್ಐಆರ್ ಕಂಪ್ಲೀಟ್ ಆಗಿರೋ ಬಗ್ಗೆ ಎಲೆಕ್ಷನ್ ಕಮಿಷನ್ ಕ್ಲಾರಿಟಿ ಕೊಟ್ಟಿದೆ. ಮೊದಲ ಹಂತದಲ್ಲಿ 58 ಲಕ್ಷ ನಕಲಿ ವೋಟ್ ಡಿಲೀಟ್ ಆಗಿರೋದನ್ನ ಕನ್ಫರ್ಮ್ ಮಾಡಿದ್ದ ಎಲೆಕ್ಷನ್ ಕಮಿಷನ್ ಈಗ ಅಂತಿಮವಾಗಿ ಎಷ್ಟು ವೋಟ್ಗಳು ಗೊಂದಲದಲ್ಲಿವೆ ಅನ್ನೋದನ್ನ ಕೂಡ ರಿವೀಲ್ ಮಾಡಿದೆ. ಬರೋಬ್ಬರಿ 1.67 ಕೋಟಿ ವೋಟರ್ಗಳು ಸ್ಕ್ರೂಟಿನಿಯಲ್ಲಿದ್ದು ಅಸಲಿಯೋ ಅಥವಾ ನಕಲಿಯೋ ಅನ್ನೋದು ಕನ್ಫರ್ಮ್ ಆಗಬೇಕಿದೆ. ಈ ಪೈಕಿ 1.36 ಕೋಟಿ ವೋಟರ್ಗಳ ದಾಖಲೆಗಳಲ್ಲಿ ಹಲವು ವ್ಯತ್ಯಾಸಗಳಿವೆ. ಅಂದ್ರೆ ತಂದೆ ಹೆಸರು, ಮಕ್ಕಳ ಡೇಟಾ ಅಥವಾ ಸ್ಥಳ ಇದೆಲ್ಲದರಲ್ಲಿ ಲಾಜಿಕಲ್ ಸಮಸ್ಯೆಗಳಿವೆ. ಉಳಿದ 31 ಲಕ್ಷ ವೋಟರ್ಗಳು ಟ್ರೇಸ್ ಆಗ್ತಾ ಇಲ್ಲ. ಅಂದ್ರೆ ಎಲ್ಲಿದ್ದಾರೆ ಅಥವಾ ಇದ್ದಾರಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಈ ಟ್ರೇಸ್ ಆಗದ ಮತದಾರರ ಸಂಬಂಧ ನಾಳೆಯಿಂದ ಹಿಯರಿಂಗ್ ಆರಂಭವಾಗಲಿದ್ದು, ತಕ್ಷಣವೇ ಬಂದು ಸರಿಪಡಿಸಿಕೊಂಡು ಅಸಲಿ ದಾಖಲೆಗಳನ್ನ ನೀಡಿ ತಮ್ಮ ಮತವನ್ನ ಉಳಿಸಿಕೊಳ್ಳಬಹುದು. ಸುಮಾರು ಒಂದು ತಿಂಗಳ ಕಾಲ ಇದಕ್ಕೆ ಅವಕಾಶ ಇರುತ್ತೆ. ಇನ್ನು ವ್ಯತ್ಯಾಸಗಳಿರೋ ಮತದಾರರು ಕೂಡ ಯಾವ ಕಾರಣಕ್ಕೆ ತಮ್ಮ ಹೆಸರು ವಿತ್ಹೆಲ್ಡ್ ಆಗಿದೆ, ಯಾರ ಕಡೆಯಿಂದ ವ್ಯತ್ಯಾಸ ಆಗಿದೆ, ಯಾವ ದಾಖಲೆ ಕೊಡೋದು ಮಿಸ್ ಆಗಿದೆ, ಇದೆಲ್ಲವನ್ನ ಸರಿಪಡಿಸಿಕೊಳ್ಳೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಈ ಹಿಂದೆ ಬಂಗಾಳದಲ್ಲಿ ಅಪ್ಪನಿಗೆ 15 ವರ್ಷ, ಮಗನಿಗೆ 30 ವರ್ಷ, ಅಜ್ಜನಿಗೆ 40 ವರ್ಷ, ಹೀಗೆ ಮನುಷ್ಯರು ನಂಬಲಾಗದ ಡೇಟಾಗಳೆಲ್ಲ ಸಿಕ್ಕಿದ್ವು. ಅಂತ ವಿಚಿತ್ರ ಡೇಟಾಗಳು ಕೂಡ ಈ ಲೆಕ್ಕದಲ್ಲಿ ಇರೋ ಸಾಧ್ಯತೆ ಇದೆ. ಇದೆಲ್ಲ ಟೆಕ್ನಿಕಲ್ ಎರರ್ ಅಥವಾ ಕಣ್ತಪ್ಪಿನಿಂದ ಆಗಿದ್ದಿದ್ರೆ ಅದನ್ನ ಸರಿಪಡಿಸ್ಕೊಳ್ತಾರೆ. ಅಥವಾ ಆ ಮತದಾರರು ಇಲ್ವೇ ಇಲ್ಲ, ಕೊಟ್ಟ ಸಮಯಾವಕಾಶದಲ್ಲಿ ಇವ್ರ್ಯಾರು ಬರ್ಲೇ ಇಲ್ಲ, ಅಥವಾ ಆಯಾ ಪಕ್ಷದ ಬಿಎಲ್ಎಗಳು ಇವರನ್ನ ಕರೆತಂದು ವೋಟರ್ ಐಡಿ ಸರಿಪಡಿಸಿಕೊಳ್ಳದೆ ಇದ್ರೆ ಇಷ್ಟು ವೋಟ್ಗಳು ಡಿಲೀಟ್ ಆಗುತ್ತವೆ. ಆಮೇಲೆ ಯಾರು ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ಎಸ್ಐಆರ್ ಪ್ರಕ್ರಿಯೆಗೂ ಮುನ್ನ ಬಂಗಾಳದ ಮತದಾರರ ಸಂಖ್ಯೆ 7.66 ಕೋಟಿ ಇತ್ತು. ಈಗ ಅಧಿಕೃತವಾಗಿ ಡಿಲೀಟ್ ಆಗಿರೋ 58 ಲಕ್ಷ ವೋಟರ್ ಕಡಿತಗೊಂಡು 7.08 ಕೋಟಿಗೆ ಬಂದಿದೆ. ಇನ್ನು ಈ ಸ್ಕ್ರೂಟಿನಿಯಲ್ಲಿರೋ ವೋಟ್ಗಳ ಪೈಕಿ ಎಷ್ಟು ಡಿಲೀಟ್ ಆಗುತ್ತೋ ಅದರ ಆಧಾರದ ಮೇಲೆ ಮತದಾರರ ಸಂಖ್ಯೆ ಇನ್ನೂ ಕಡಿಮೆ ಆಗೋದು ಪಕ್ಕಾ ಆಗಿದೆ. ಈ ವೋಟರ್ ಸಂಖ್ಯೆ ಕಡಿಮೆ ಆಗೋದು ಎಲೆಕ್ಷನ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಈ ಹಿಂದೆ ಒಂದು ಎಪಿಸೋಡ್ ನಲ್ಲಿ ಡೀಟೇಲ್ ಆಗಿ ತಿಳಿಸಿದ್ವಿ. ಸದ್ಯ ಎಸ್ಐಆರ್ಗೆ ಮಮತಾ ಹೆದರಿರೋದ್ರಿಂದ ನಕಲಿ ವೋಟ್ಗಳು ಅವರಿಗೆ ಬೆನಿಫಿಟ್ ಆಗ್ತಾ ಇತ್ತು ಅನ್ನೋದನ್ನ ಎಲ್ಲರೂ ಅಂದಾಜಿಸುವಂತಾಗಿದೆ. ಕಳೆದ ಎಲೆಕ್ಷನ್ ನಲ್ಲಿ ಬಿಜೆಪಿ ಸೋತ ಕ್ಷೇತ್ರಗಳಲ್ಲಿ ಸರಾಸರಿ 30,000 ವೋಟ್ ಅಂತರ ಇತ್ತು. ಆದ್ರೆ ಈಗ ನಕಲಿ ವೋಟ್ ಡಿಲೀಟ್ ಆದ್ಮೇಲೆ ನೆಕ್ ಟು ನೆಕ್ ಪರಿಸ್ಥಿತಿ ಇದೆ. ಸ್ಕ್ರೂಟಿನಿಯಲ್ಲಿರೋ ಎಲ್ಲಾ ವೋಟ್ಗಳು ಡಿಲೀಟ್ ಆದ್ರಂತೂ ಮಮತಾಗೆ ಹೀನಾಯ ಸೋಲು ಅನ್ನೋದನ್ನ ಅಂದಾಜಿಸುವಂತಾಗಿದೆ. ಆದ್ರಿಂದ ಮಮತಾಗೆ ಈ ಎಲೆಕ್ಷನ್ ಸತ್ವ ಪರೀಕ್ಷೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲದಂತಾಗಿದೆ. ಇನ್ನು ಬಾಂಗ್ಲಾದಲ್ಲಿನ ಹಿಂದೂ ಹಿಂಸಾಚಾರ, ನರಮೇಧಗಳು ಬಂಗಾಳಕ್ಕೆ ತಾಗೋದ್ರಲ್ಲಿ ಅಚ್ಚರಿ ಏನೂ ಇಲ್ಲ. ಅಲ್ಲೂ ಪರಿಸ್ಥಿತಿ ಹೀಗೆ ಇದೆ ಅನ್ನೋ ಹೊತ್ತಲ್ಲಿ ಹಿಂದೂಗಳಿಗೆ ಖ್ಯಾತ ಬಾಲಿವುಡ್ ನಟ ಹಾಗೂ ಬಿಜೆಪಿ ನಾಯಕ ಮಿಥುನ್ ಚಕ್ರವರ್ತಿ ಬಲವಾದ ಸಂದೇಶವನ್ನ ಸಾರಿದ್ದಾರೆ. ಬಾಂಗ್ಲಾದಲ್ಲಿ ಬರ್ಬರವಾಗಿ ಕೊಲ್ಲಲ್ಪಟ್ಟ ಹಿಂದೂ ಯುವಕನ ಪರವಾಗಿ ದನಿ ಏರಿಸಿ ಎಲ್ಲಾ ಕಡೆ ಹೋರಾಟ ಮಾಡಲಾಯಿತು. ಆದ್ರೆ ಬಂಗಾಳದಲ್ಲಿ ಮಮತಾ ಏನ್ ಮಾಡಿದ್ರು? ಹೋರಾಟ ಮಾಡ್ತಾ ಇದ್ದವರ ಮೇಲೆ ಲಾಠಿ ಪ್ರಹಾರ ಮಾಡಿ ಹಿಂದೂಗಳ ಮೇಲೆ ಸೇಡು ತೀರಿಸಿಕೊಂಡ್ರು. ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ಸಾಕಷ್ಟು ವಿಚಾರಗಳಿವೆ. ಮಮತಾ ಬ್ಯಾನರ್ಜಿ ಬಂಗಾಳದ ಜನರ ಪರವಾಗಿ ಅಥವಾ ಕಷ್ಟಗಳ ಪರವಾಗಿ ಇಲ್ಲ, ಆಕೆಯದ್ದು ಓಲೈಕೆ ರಾಜಕೀಯ ಮಾತ್ರ. ಈ ಬಾರಿ ತೃಣಮೂಲ ಕಾಂಗ್ರೆಸ್ ಅನ್ನ ನೀವು ಗೆಲ್ಲಿಸಿದರೆ ಖಂಡಿತವಾಗ್ಲೂ ಮಮತಾ ಬ್ಯಾನರ್ಜಿ ಬಂಗಾಳವನ್ನ ಇನ್ನೊಂದು ಬಾಂಗ್ಲಾದೇಶವನ್ನಾಗಿ ಮಾಡ್ತಾರೆ. ಪಶ್ಚಿಮ ಬಂಗಾಳ ಪಶ್ಚಿಮ ಬಾಂಗ್ಲಾದೇಶ ಆಗಿಬಿಡುತ್ತೆ. ಆದ್ರಿಂದ ಎಲ್ಲರೂ ಬಹಳ ಎಚ್ಚರಿಕೆಯಿಂದ ಮತ ಹಾಕಿ ಹಿಂದೂಗಳು ಒಗ್ಗೂಡಿ ಅಂತ ಕರೆ ಕೊಟ್ಟಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಯಾರೆಲ್ಲ ಕಮ್ಯುನಿಸ್ಟ್ ಸಿದ್ಧಾಂತವನ್ನ ಒಪ್ಪಿ ಸಿಪಿಐ ಅಥವಾ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತಾ ಇದ್ದೀರೋ ನೀವು ಕೂಡ ಅಲರ್ಟ್ ಆಗಿರಿ. ಕಮ್ಯುನಿಸ್ಟ್ ಹಾಗೂ ಕಾಂಗ್ರೆಸ್ನಲ್ಲಿರೋ ಹಿಂದೂಗಳು ಈ ಬಾರಿ ತಪ್ಪದೆ ಬಿಜೆಪಿಗೆ ಬೆಂಬಲ ನೀಡಿ. ಹಿಂದೂಗಳು ಉಳಿಯಬೇಕು ಅಂದ್ರೆ ಹಿಂದೂಗಳು ಒಗ್ಗೂಡಲೇಬೇಕು. ನಮ್ಮ ಅಸ್ತಿತ್ವಕ್ಕಾಗಿ ನಮ್ಮ ರಕ್ತದ ಕೊನೆಯ ಹನಿ ಇರೋ ತನಕವೂ ನಾವು ಹೋರಾಡಲೇಬೇಕು. ಯಾಕಂದ್ರೆ ಬಂಗಾಳ ಹಿಂದೂಗಳದ್ದು. ಬಂಗಾಳ ನಮ್ಮ ಕೈ ತಪ್ಪಿ ಹೋಯ್ತು ಅಂದ್ರೆ ನಾವು ಎಲ್ಲಿಗೆ ಹೋಗೋದು? ಅದರಿಂದ ನಮ್ಮ ರಕ್ಷಣೆಗೆ ನಾವೇ ಬದ್ಧವಾಗಿರ್ಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯವನ್ನ ಉಳಿಸಿಕೊಳ್ಳೋದು ನಮ್ಮ ಜವಾಬ್ದಾರಿ. ಅದರಿಂದ ಬೇರೆ ಬೇರೆ ಪಕ್ಷಗಳಿಗೆ ಬೆಂಬಲಿಸುವ ಹಿಂದೂಗಳೆಲ್ಲರೂ ಈ ಬಾರಿ ಒಗ್ಗೂಡಿ ಅನ್ನೋ ಕರೆಯನ್ನ ಮಿಥುನ್ ಚಕ್ರವರ್ತಿ ಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ದಶಕಗಳ ಕಾಲ ಕಮ್ಯುನಿಸ್ಟ್ ಸಿದ್ಧಾಂತಕ್ಕೆ ಗಂಟು ಬಿದ್ದಿದ್ದ ಮಿಥುನ್ ಈ ಹಿಂದೆ ತೃಣಮೂಲ ಕಾಂಗ್ರೆಸ್ನಲ್ಲೂ ಕೂಡ ಕೆಲ ವರ್ಷಗಳ ಕಾಲ ಇದ್ರು. 2016ರಲ್ಲಿ ತೃಣಮೂಲಕ್ಕೆ ಗುಡ್ ಬೈ ಹೇಳಿದ್ದ ಮಿಥುನ್ ಚಕ್ರವರ್ತಿ 2021ರಲ್ಲಿ ಬಿಜೆಪಿಗೆ ಸೇರ್ಪಡೆ ಆಗಿದ್ರು. ಬಿಜೆಪಿ ಸೇರ್ಪಡೆ ಬಳಿಕ ವಾಸ್ತವ ಪರಿಸ್ಥಿತಿ ಬಗ್ಗೆ ಬೆಳಕು ಚೆಲ್ತಾ ಇರೋ ಮಿಥುನ್ ಈಗ ನೇರ ನೇರವಾಗಿ ಮಮತಾ ಕೈಗೆ ಮತ್ತೆ ಅಧಿಕಾರ ನೀಡಿದ್ರೆ ಏನಾಗುತ್ತೆ ಅನ್ನೋದನ್ನ ವಿವರಿಸಿದ್ದಾರೆ. ಬಂಗಾಳದ ಪಾಲಿಗೆ ಮಿಥುನ್ ಅತ್ಯಂತ ಪ್ರಭಾವಿ ವ್ಯಕ್ತಿ ಆಗಿರೋದ್ರಿಂದ ಅವರ ಹೇಳಿಕೆ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಭಾವ ಬೀರಲಿದೆ ಅನ್ನೋ ನಿರೀಕ್ಷೆ ಎಲ್ಲರಲ್ಲೂ ಹೆಚ್ಚುತ್ತಾ ಇದೆ.
ಈ ಬಾರಿ ಹಿಂದೂಗಳನ್ನ ಒಗ್ಗೂಡಿಸಬೇಕು ಅನ್ನೋದೇ ಬಿಜೆಪಿಯ ಪ್ರಮುಖ ಉದ್ದೇಶ ಆಗಿರೋದ್ರಿಂದ ಯಾವೆಲ್ಲ ಮೂಲಗಳಿಂದ ಅದನ್ನ ಸಾಧ್ಯಪಡಿಸೋದಕ್ಕೆ ಆಗುತ್ತೋ ಆ ಎಲ್ಲಾ ಮಾರ್ಗಗಳನ್ನ ಅನುಸರಿಸಲಾಗ್ತಾ ಇದೆ. ಅಲ್ಲದೆ ಈಗ ಬಾಂಗ್ಲಾದಲ್ಲಿ ನಡೀತಾ ಇರೋ ಘಟನೆಗಳನ್ನ ನೋಡಿ ಹಿಂದೂಗಳು ಒಗ್ಗೂಡದೇ ಇದ್ರೆ ಅವರ ಬುಡಕ್ಕೆ ಅವರೇ ತಂದುಕೊಂಡಂತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಹಾಗೆ ಇತ್ತ ಮುರ್ಷಿದಾಬಾದ್ನಲ್ಲಿ ಬಾಬ್ರಿ ಮಸೀದಿ ನಿರ್ಮಾಣ ಆಗ್ತಾ ಇರೋದು ಕೂಡ ಹಿಂದೂಗಳಿಗೆ ಎಚ್ಚರಿಕೆಯ ಗಂಟೆ ಆಗಿರೋದ್ರಿಂದ ಈ ಕಳೆದ ಎಲ್ಲಾ ಸಲಕ್ಕಿಂತ ಹೋಲಿಸಿದ್ರೆ ಈ ಬಾರಿಯ ಎಲೆಕ್ಷನ್ ಬಹಳ ಕ್ರೂಷಿಯಲ್ ಆಗಿದೆ ಹಾಗೂ ಚಾಲೆಂಜಿಂಗ್ ಆಗಿರಲಿದೆ. ಇನ್ನು ಮಮತಾ ಆಡಳಿತ ಅಂದ್ರೆ ಬರೀ ಗಲಭೆ, ರಕ್ತಪಾತ, ಹಿಂದೂ ದ್ವೇಷ ಅಷ್ಟಕ್ಕೆ ಸೀಮಿತ ಅಲ್ಲ, ಅಭಿವೃದ್ಧಿಯಲ್ಲೂ ಬಂಗಾಳವನ್ನ ಮಮತಾ ಪಾತಾಳಕ್ಕೆ ತಳ್ಳಿದ್ದಾರೆ ಅನ್ನೋದು ಕೂಡ ಗೊತ್ತಿರೋದೆ. ಈ ಪೈಕಿ ಒಂದಷ್ಟು ಶಾಕಿಂಗ್ ಅಂಕಿ ಅಂಶಗಳನ್ನ ಬಿಜೆಪಿ ವಕ್ತಾರ ಪ್ರದೀಪ್ ಭಂಡಾರಿ ಬಿಚ್ಚಿಟ್ಟಿದ್ದಾರೆ. ಮಮತಾ ಆಡಳಿತದಲ್ಲಿ ಬಂಗಾಳವನ್ನ ಬಿಟ್ಟು ಹೋಗಿರೋ ವಿದ್ಯಾರ್ಥಿಗಳ ಸಂಖ್ಯೆ ಬರೋಬ್ಬರಿ 8 ಲಕ್ಷ ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ಅಲ್ಲದೆ ಮುಚ್ಚಿರೋ ಶಾಲೆಗಳ ಸಂಖ್ಯೆ ಬರೋಬ್ಬರಿ 3,000. ಈ ವಿದ್ಯಾರ್ಥಿಗಳೆಲ್ಲ ಬಂಗಾಳ ಬಿಡೋದಕ್ಕೆ ಕಾರಣವೇ ವಿದ್ಯಾಭ್ಯಾಸಕ್ಕೆ ಅಥವಾ ಬದುಕೋದಕ್ಕೆ ಸೂಕ್ತ ವಾತಾವರಣವೇ ಇಲ್ಲದೆ ಇರೋದು. ದಿನ ಬೆಳಗಾದ್ರೆ ಹೊಡೆದಾಟ, ಬಡಿದಾಟ ನಡೆಯೋದು ಸಾಮಾನ್ಯ ಆಗಿರೋದ್ರಿಂದ ಬಂಗಾಳದ ವಿದ್ಯಾರ್ಥಿಗಳೆಲ್ಲ ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಅಲ್ಲಿಗೆ ಇನ್ನು 10-15 ವರ್ಷಗಳನ್ನ ಬಿಟ್ಟು ಬಂಗಾಳ ಹೇಗಿರುತ್ತೆ ಅನ್ನೋದನ್ನ ಯೋಚಿಸಿ. ಯುವ ಶಕ್ತಿಯೇ ಇಲ್ಲದೆ ಬಂಗಾಳದ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯನಾ? ಒಂದು ಕಡೆ ಬಂಗಾಳದ ಯುವಕರೆಲ್ಲ ಹೊರ ಹೋಗ್ತಾ ಇದ್ರೆ ಆ ಜಾಗವನ್ನ ಫಿಲ್ ಮಾಡ್ತಾ ಇರೋದು ಬಾಂಗ್ಲಾದಿಂದ ಬರ್ತಾ ಇರೋ ಅಕ್ರಮ ವಲಸಿಗರು. ಮನುಷ್ಯರೂಪಿ ರಾಕ್ಷಸರ ಕೈಯಿಂದ ಯಾರ ಅಭಿವೃದ್ಧಿ ಸಾಧ್ಯವಿಲ್ಲ ಅನ್ನೋದು ವಾಸ್ತವ. ಫ್ಯಾಕ್ಟರಿಗಳು, ಇಂಡಸ್ಟ್ರಿಗಳು ಬಂಗಾಳದಿಂದ ದೂರ ಆಗ್ತಾ ಇದ್ದು ಅಲ್ಲಿನ ಜನರು ಉದ್ಯೋಗವನ್ನ ಕಳೆದುಕೊಳ್ತಾ ಇದ್ದಾರೆ. ಮಮತಾ ಎಲ್ಲವನ್ನೂ ಕೇಂದ್ರ ಸರ್ಕಾರದ ಮೇಲೆ ಹೊರಿಸಿ ಗಲಭೆಗಳತ್ತ ಮಾತ್ರ ಗಮನ ಹರಿಸ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಈ ಪರಿಸ್ಥಿತಿಯಲ್ಲಿರೋ ಬಂಗಾಳವನ್ನ ಸರಿದಾರಿಗೆ ತರಬೇಕು ಅಂದ್ರೆ ಬಂಗಾಳದಲ್ಲಿ ಅಧಿಕಾರ ಬದಲಾಗಬೇಕು. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.